ಇದೇನು ಆಶ್ಚರ್ಯ?
ಏನಾಯ್ತು?
ಬಾಲಕನನ್ನು ಕೊಲ್ಲೋಣ ಅಂತ ಬಂದರೆ ಬಾಲಕನನ್ನು ಮುಟ್ಟೋದಾಗಿರಲಿ, ಹತ್ತಿರಕ್ಕೂ ಹೋಗಲಾಗ್ತಿಲ್ಲ.
ಕೊಲ್ಲಿ. ಮತ್ತೆ?
ಇದನ್ನು ದೇವೇಶನಿಗೆ ಅರುಹಬೇಕು. ಅಲ್ಲಿಗೆ ತೆರಳುತ್ತೇವೆ.
ತೈತ ತೈತ ತೈತೋ. ಸುರನಾಥ ಲಾಲಿ ಸೈ ಭಿನ್ನಪವ, ಸುರನಾಥ ಲಾಲಿ ಸೈ ಭಿನ್ನಪವ, ತರಳನಾಥ ಭವ ಪರಿಹರಿಸಲಾರೆ ಓ ಮಘವ. ಚಿತ್ತವಿಸಿತ್ತಲು ಸುತ್ತಲು ಮುತ್ತಲು ಮುತ್ತಿ ಮುಸುಕಿ ತಲೆಗೊತ್ತಿದ ದೈತ್ಯರ ಮೊತ್ತವ ಹೊತ್ತಿಯ ಗಾತ್ರದ ಉರಿಯನು ಮತ್ತೆ ಮಿಕ್ಕಿ ದುರಿಬಾಲನ ಮೇಲೆ. ಸುರನಾಥ ಲಾಲಿ ಸೈ ಭಿನ್ನಪವ.
ಸುರಪಾಲ, ನಿಮ್ಮ ಅಪ್ಪಣೆಯನ್ನು ಪಡೆದು ನಾವು ಅಲ್ಲಿಗೆ ಹೋದರೆ ಆ ಬಾಲಕನ ತಪೋಜ್ವಾಲೆಯ ಪ್ರಭಾವದಿಂದ ಏನೂ ಮಾಡಲಾಗದೆ ಹಿಂತಿರುಗಿದ್ದೇವೆ. ಆ ಬಾಲಕ ಸಾಮಾನ್ಯ ಬಾಲಕನಲ್ಲ. ನೀವೇ ಏನಾದರೂ ಮಾಡಿ, ನಮ್ಮ ಹತ್ತಿರವಿನ್ನು ಆಗುವುದಿಲ್ಲ. ನಾವಿನ್ನು ಬರುತ್ತೇವೆ.